ಹಿಂದಿನ ತರಗತಿ ಒಳಗ ಗಿಡಗಳು ಮತ್ತು ಸಸ್ಯಗಳು ಯಾವ ರೀತಿಯಾಗಿ ಬಾಷ್ಪ ವಿಸರ್ಜನೆ ಮಾಡುತ್ತವೆ ಅಂತಕ್ಕಂಥದ್ದನ್ನ ನಿನ್ನಿನ ತರಗತಿ ಒಳಗ ಚಟುವಟಿಕೆ ಒಳಗ ನೋಡಿ ನಾವು ನೋಡಿವಿ. ಯಾವ ರೀತಿ ಬಾಷ್ಪ ವಿಸರ್ಜನೆ ಆಗ್ತದಪ್ಪ ಸಸ್ಯಗಳಲ್ಲಿ ಅಂತಕ್ಕಂಥದ್ದು ನಿನ್ನಿನ ತರಗತಿಯಲ್ಲೇ ಒಂದು ಚಟುವಟಿಕೆ ಮುಖಾಂತರ ನೋಡಿದ್ವಿ. ಇವತ್ತಿನ ತರಗತಿ ಒಳಗ ನಾವೇನ್ ನೋಡೋಣ, ಸಸ್ಯಗಳಲ್ಲಿ ಬೇರುಗಳು ತಿಳಿಯುವುದು. ಯಾವ ಸಸ್ಯದಲ್ಲಿ ಯಾವ ಬೇರದ ಅಂದ್ರ ಬೇರಿನೊಳಗ ಎಷ್ಟು ಪ್ರಕಾರಗಳು? ಎರಡು ಪ್ರಕಾರಗಳು, ತಾಯಿಯ ಬೇರು, ತಂತು ಬೇರು ಅಂತೇಳಿ. ಇವು ಯಾವ ಸಸ್ಯಗಳಲ್ಲಿ ತಾಯಿಯ ಬೇರು ಇರ್ತವ, ಯಾವ ಸಸ್ಯಗಳಲ್ಲಿ ತಂತು ಬೇರು ಇರ್ತವ ಅಂತಕ್ಕಂಥದ್ದನ್ನ ನಾವು ಇವತ್ತಿನ ದಿವಸ ಏನ್ ಮಾಡೋಣ, ಒಂದು ಚಟುವಟಿಕೆಯ ಮುಖಾಂತರ ನೋಡಿಕೊಳ್ಳೋಣ. ಹೌದಾ? ಇಲ್ಲಿ ನೋಡ್ರಿ, ನಾವೊಂದು ಸಸ್ಯದ ಎರಡು ಸಸ್ಯದ ಎರಡು ಸಸ್ಯಗಳನ್ನ ಬೇರಿನ ಸಮೇತ ನಾನು ತೆಗೆದು ಕಿತ್ತಿಕೊಂಡು ಬಂದಿದ್ದೇನೆ. ಹೌದಾ? ತೆಗೆದುಕೊಂಡು ಬಂದಿದ್ದೀನಿ. ಅಗೆದು ಅವುಗಳನ್ನ ಬೇರು ಕಟ್ಟಾಗದಂತೆ ಎಚ್ಚರಿಕೆಯಿಂದ ಏನ್ ಮಾಡಿನಿ, ಎರಡು ಸಸ್ಯಗಳನ್ನ ನಾನು ಏನ್ ಮಾಡಿನಿ ಇವತ್ತಿನ ದಿವಸ ತೆಗೆದುಕೊಂಡು ಬಂದಿದ್ದೇನೆ. ಹೌದಾ? ಹಾಗಾದ್ರೆ ಈ ಸಸ್ಯಗಳಲ್ಲಿ ಬೇರು ಅದಾವೋ ಇಲ್ಲೋ ಕಾಣಿಸ್ತಾವ? ಹಾ, ಹಾಗಾದ್ರ ಈ ಬೇರುಗಳಿಗೆ ನಾವು ಏನಂತ ಕರಿತೀವಿ ಅಂತಕ್ಕಂಥದ್ದನ್ನ ನಾವು ಇವತ್ತಿನ ದಿವಸ ಚರ್ಚೆ ಮಾಡೋಣ. ಫಾರ್ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಇರ್ತಕ್ಕಂಥ ನಡು ಸೆಂಟರ್ದಾಗ ಇರ್ತಕ್ಕಂಥ ಒಂದು ಬೇರಿಗೆ ನಾವು ಏನಂತ ಕರಿತೀವಿ? ತಾಯಿಯ ಬೇರು. ಏನಂತ ಕರಿತೀವಿ? ಹಾ, ನೇರವಾಗಿ ಸೆಂಟರ್ ಒಳಗೆ ಬಂದಿರ್ತದ. ಹೌದಾ? ಇಲ್ಲ ಐತ್ ನೋಡು, ಇದಕ್ಕೆ ನಾವು ಯಾವ ಬೇರು ಅಂತ ಕರಿತೀವಿ? ತಾಯಿ ಬೇರು ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ತಾಯಿ ಬೇರು ಅಂದ್ರ ಇವು ಇವು ಸಣ್ಣ ಸೈಡ್ ಇರ್ತಾವಲ್ಲ, ಇವಕ್ಕೆ ನಾವ್ ಏನಂತ ಕರಿತೀವಿ? ಏ, ಬೇರು ಬೇರು ರೋಮಗಳು ಅಂತ ಕರಿತೀವಿ. ಅವಕ್ಕೆ ಏನಂತ ಕರಿತೀವಿ? ಬೇರು ರೋಮಗಳು, ರೋಮಗಳು ಅಂತ ಇವು ಕರಿತೀವಿ. ಅಂದ್ರೆ ಪ್ರಧಾನ ಬೇರುಗಳು. ಇವಕ್ಕೆಲ್ಲ ಸೈಡ್ ಇದ್ದಕ್ಕೆ ಏನಂತ ಕರಿತೀವಿ? ಪ್ರಧಾನವಾಗಿರ್ತಕ್ಕಂತ ಇವು ಸೈಡ್ ಅದ ನೋಡಿ ಇವೆಲ್ಲ. ಹೌದಾ? ಇವು ಪ್ರಧಾನವಾಗಿರ್ತಕ್ಕಂತ ಬೇರುಗಳು. ಇದು ಸೆಂಟರ್ದಾಗ ಇರ್ತಕ್ಕಂಥ ಬೇರಿಗೆ ನಾವ್ ಏನಂತ ಕರಿತೀವಿ? ಹಾ, ಇವು ಸೈಡ್ ಇರ್ತಕ್ಕ ಏನಂತ ಕರಿತೀವಿ? ಪ್ರಧಾನ ಬೇರುಗಳು ಅಂತ ನಾವ್ ಏನ್ ಮಾಡ್ತೀವಿ, ಇವುಗಳಿಗೆ ಕರಿತೀವಿ. ಇಲ್ಲಿ ಐತೆ ನೋಡಿ ಮತ್ತೊಂದು ಸಸ್ಯ. ಇಲ್ಲಿ ನೋಡ್ರಿ, ಇದಕ್ಕೆ ಯಾವ ಬೇರು ಅಂತ ಕರಿತೀವಿ? ಹಾ, ಇವಕ್ಕೆ ಏನಂತ ಕರಿತೀವಿ? ಪ್ರಧಾನ ಬೇರು ಅಂತ ಕರಿತೀವಿ. ಹೌದಾ? ಹೀಗೆ ಒಂದೇದು ತಾಯಿ ಬೇರಿನ ಬಗ್ಗೆ ಈ ಸಸ್ಯದಿಂದ ಗೊತ್ತಾಯ್ತು. ಹೌದಾ? ಇನ್ನ ತಂತು ಬೇರಿನ ಬಗ್ಗೆ ತಿಳಿದುಕೊಳ್ಬೇಕು. ಹೌದಾ? ನೋಡ್ರಿ, ತಂತು ಬೇರುಗಳು ಇಲ್ಲದ ನೋಡಿ. ನೋಡ್ರಿ, ಈಗ ತಂತು ಬೇರುಗಳು ಇಲ್ಲಿ ಯಾವ್ದಾದ್ರು ತಾಯಿ ಬೇರು ಸೆಂಟರ್ ಒಳಗ ಆ ಸಸ್ಯಕ್ಕಿದ್ದಂಗ ತಾಯಿ ಬೇರು ಈ ಸಸ್ಯಕ್ಕೈತಿ ನೋಡ್ರಿ. ಹ್ಯಾಂಗ್ ಕಾಣಿಸ್ತಾವ ಇವೆಲ್ಲ? ಹ್ಯಾಂಗ್ ಕಾಣಿಸ್ತಾವ ಇವೆಲ್ಲ? ಒಂದೇ ರೀತಿಯಾಗಿ ಓ ಏನ ಹೆಚ್ಚ ಕಮ್ಮ ದಮ ಸಣ್ಣವ? ಹಾ, ವೆರಿ ಗುಡ್. ಯಾವ ರೀತಿಯಾಗ ಇವು? ಒಂದೇ ರೀತಿಯಾಗಿ ಬೇರ ನೋಡ್ರಿ. ಇವಕ್ಕೂರಂಗ ದಪ್ಪ ಮತ್ತು ಸಣ್ಣದವೆ ನೋಡ್ರಿ. ಇವೆಲ್ಲ ಒಂದೇ ರೀತಿಯವ. ಹಾ, ಹಾಗಾದ್ರೆ ಇವಕ್ಕೆ ನಾವು ಏನಂತ ಕರಿತೀವಿ? ತಂತು ಬೇರು. ಅಂದ್ರೆ ಒಂದೇ ಬೇರನ್ನು ಹೊಂದಿರುವ ಸಸ್ಯಗಳನ್ನ ದ್ವಿದಳ ಸಸ್ಯ ಎಂದು ಕರೆಯುತ್ತೇವೆ, ಹೌದಾ? ಹಾಗಾದ್ರೆ ಇಲ್ಲಿ ತಂತು ಬೇರುಗಳು ನೋಡ್ರಿ, ಉದ್ದವಾದ ಅನೇಕ ಬೇರುಗಳನ್ನು ಕಾಣುತ್ತವೆ. ಇಲ್ಲಿ ಪ್ರಧಾನವಾದ ಬೇರು ಇರುವುದಿಲ್ಲ. ಇವುಗಳಿಗೆ ಪ್ರಧಾನವಾದ ಬೇರುಗಳು ಇರುವುದಿಲ್ಲ, ತಾಯಿ ಬೇರುನು ಇರುವುದಿಲ್ಲ, ಯಾವುದೇ ರೀತಿಯ ತಾಯಿ ಬೇರು ಇರುವುದಿಲ್ಲ. ಎಲ್ಲಾ ಬೇರುಗಳು ಸಮನಾಗಿರುತ್ತವೆ. ಎಲ್ಲಾ ಬೇರುಗಳು ಹೆಂಗವ? ಸಮಾನಾಗ್ಯಾವಲ್ಲ? ದಪ್ಪ ಮತ್ತು ಸಣ್ಣದವೇನು? ಎಲ್ಲಾ ಬೇರುಗಳು ಸಮಾನವಾಗಿ ಇರುತ್ತವೆ. ಇಂಥ ಬೇರುಗಳ ರಚನೆಯನ್ನು ತಂತು ಬೇರು ಎಂದು ಕರೆಯುತ್ತೇವೆ. ಇಂಥ ಬೇರುಗಳ ರಚನೆಗೆ ನಾವೇನಂತ ಕರಿತೀವಿ? ತಂತು ಬೇರುಗಳಂತೀವಿ. ಇವಕ್ಕ ಏಕದಳ ಸಸ್ಯ ಅಂತ ಕರಿತೀವಿ. ಇದಕ್ಕೆ ಏನಂತ ಕರಿತೀವಿ? ಏಕದಳ ಸಸ್ಯ. ಈ ಸಸ್ಯಕ್ಕ ವೆರಿ ಗುಡ್. ಈ ಸಸ್ಯಕ್ಕೆ ಏನಂತ ಕರಿತೀವಿ? ಈ ಸಸ್ಯಕ್ಕ ಹಾ ದ್ವಿದಳ ಸಸ್ಯ. ಯಾಕಂತ ಕರೀತಾರಂದ್ರ ಇದು ತಾಯಿ ಬೇರಾಗಿದ್ದು ಪ್ರಧಾನವಾಗಿ ಹಲವಾರು ಬೇರುಗಳನ್ನು ಹೊಂದಿರುವುದರಿಂದ ಈ ಸಸ್ಯಕ್ಕೆ ನಾವು ಏನಂತ ಕರಿತೀವಿ? ದ್ವಿ- ಏ, ಯಾವ ಸಸ್ಯ ಅಂತ ಕರಿತೀವಿ? ದ್ವಿದಳ ಸಸ್ಯ ಅಂತ ಕರಿತೀವಿ. ಇವು ಪ್ರಧಾನವಾಗಿ ಯಾವ ಬೇರು ಇರುವುದಿಲ್ಲ, ತಾಯಿ ಬೇರು ಇರುವುದಿಲ್ಲ, ಒಂದೇ ರೀತಿಯಾದ ಹಾಗೆ ಬಹಳಷ್ಟು ವಿರಳವಾಗಿ ಬೇರುಗಳನ್ನು ಹೊಂದಿರತಕ್ಕಂತಹ ಸಸ್ಯಗಳಿಗೆ ನಾವು ಏನಂತ ಕರಿತೀವಿ? ಏಕದಳ ಸಸ್ಯ. ಗೊತ್ತಿತ್ತು? ಈ ರೀತಿಯಾಗಿ ನಾವು ಸಸ್ಯಗಳನ್ನ ತಿಳಿದುಕೊಂಡಿದ್ದೀವಿ. ಹೊಲ್ದಾಗ ಕಸ ತೆಗೆಯುವಾಗ ಸಿಗ್ತಾವ ನೋಡ್ರಿ. ಇನ್ನ ಇದಕ್ಕೂ ಹೆಚ್ಚು ಬೇರುಗಳನ್ನು ಇದ್ದಿರ್ತಾವ ಸಸ್ಯ. ಎಲ್ಲರೂ ಇದ್ದು ತೊಗೊಂಬರ್ರಿ ನೋಡ್ರಿ, ಬಹಳ ಇರ್ತಾವ ಬೇರುಗಳು, ಹೌದಾ? ಅವಕ್ಕೆ ನಾವು ಯಾವ ಸಸ್ಯ ಅಂತ ಕರಿತೀವಿ? ಏಕದಳ. ಬಹಳ ಬೇರುಗಳಿದ್ದು ಒಂದೇ ಸಮನಾಗಿ ಇದ್ದು ತಾಯಿ ಮತ್ತು.